ತಾವು ಪ್ರತಿನಿಧಿಸುವ ಕ್ಷೇತ್ರಗಳ ಅಭಿವೃದ್ಧಿ ಬಗ್ಗೆ ಗಮನ ಹರಿಸುವುದು ಶಾಸಕರ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಶಿರಹಟ್ಟಿ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಜಾಲವಾಡಗಿ ಏತ ನೀರಾವರಿ ಯೋಜನೆ ಕುರಿತು ಅಧಿವೇಶನದಲ್ಲಿ ಚರ್ಚೆ ನಡೆಸಿದರು. 29 ಕೆರೆ ಹಾಗೂ 2 ಚೆಕ್ ಡ್ಯಾಂ ತುಂಬಿಸುವ 197 ಕೋಟಿ ರೂಪಾಯಿಗಳ ಯೋಜನೆ ಕಾಮಗಾರಿಯನ್ನು ಬೇಗನೆ ಮುಗಿಸಬೇಕು ಎಂದು ಶಾಸಕ ಲಮಾಣಿಯವರು ಮುಂಗಾರು ಅಧಿವೇಶನದಲ್ಲಿ ಮಾತನಾಡಿ ಗಮನ ಸೆಳೆದರು. ಇದಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ ಅವರು ಕಾಮಗಾರಿ ಮುಗಿಸುವುದಾಗಿ ಭರವಸೆ ನೀಡಿದ್ದಾರೆ. ವರದಿ ನಾಗರಾಜ ಹಣಗಿ, Prajadwanilxr.
ಜಾಲವಾಡಗಿ ಏತ್ ನೀರಾವರಿಯನ್ನು ಬಹುಶಃ 3 ಕ್ಷೇತ್ರಕ್ಕೆ, ಶಿರಹಟ್ಟಿ ಮತಕ್ಷೇತ್ರ, ಗದಗ ಮತಕ್ಷೇತ್ರ ಮತ್ತು ರೋಣ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ 29 ಕೆರೆ ಪ್ಲಸ್ 2 ಚೆಕ್ ಡ್ಯಾಮನ್ನು ಹೊಂದಿರುವಂಥ ಒಂದು ಜಾಲವಾಡಗಿ ಏತ್ ನೀರಾವರಿ ಸುಮಾರು 197 ಕೋಟಿ ರೂಪಾಯಲ್ಲಿ ಅನುಮೋದನೆಯನ್ನು ಕೊಟ್ಟಿರುವಂಥದ್ದು. ಇನ್ನೊಂದು ದುರಾದೃಷ್ಟ ಏನಂದರೆ 23ರಲ್ಲಿ ಈ ಒಂದು ಕಾಮಗಾರಿಯ ಭೂಮಿ ಅಡಿಗಲ್ಲು ಕಾರ್ಯ ಸಮಾರಂಭನೂ ಸಹಿತ ಆಗ್ತದೆ. ತದನಂತರ ಈ ಕಾಂಟ್ರಾಕ್ಟರ್ಗಳು ನಾನು ಒಲ್ಲೆ ಅಂತೇಳಿ ನಾನು ಮಾಡೋಕ್ಕಾಗಲ್ಲ ಅನ್ನೋ ಉತ್ತರವನ್ನು ನೀಡಿರುವಂಥದ್ದು ಮತ್ತು ಈ ಕಾಮಗಾರಿಯನ್ನು ಯಾವ ಕಾರಣಕ್ಕೆ ಇದನ್ನು ತಡೆ ಹಿಡಿದಿದ್ದಾರೆ ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಕೇಳಲು ಬಯಸ್ತೀನಿ.
ಆದರೆ ಅವ್ರಿಗೆ ಲಾಸ್ ಆಗ್ತದೆ ಅಂತೇಳಿ ಅವ್ರ ಅಗ್ರಿಮೆಂಟ್ ಮಾಡೋಕ್ಕೆ ಮುಂದೆ ಬರಲಿಲ್ಲ. ಅಮೃತ ಕನ್ಸ್ಟ್ರಕ್ಷನ್ ಅವ್ರಿಗೆ 1167 ಕೋಟಿ ರೂಪಾಯಿಗೆ ಪ್ಲಸ್ GST 2024ರಂದೇ ಅನುಮೋದನೆ ನೀಡಲಾಗಿತ್ತು. ಅವ್ರು ಬರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಅಗ್ರಿಮೆಂಟ್ನ ಬಿಟ್ಟು ಈಗ ತಿರ್ಗಾ ಹೊಸ್ದಾಗೆ ಮೊನ್ನೆ ಬೋರ್ಡಲ್ಲಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದನ್ನು ಮತ್ತೆ ಬೋರ್ಡಲ್ಲಿ ಜನವರಿ 25ರಲ್ಲೇ 105ನೇ ಬೋರ್ಡಲ್ಲಿ ಇದನ್ನು ಇಟ್ಟು ರೀಟೆಂಡರ್ ಮಾಡಲಿಕ್ಕೆ ನಾವು ಮಾಡಿದ್ದೀವಿ. ಇದನ್ನು ನಾವೇನು ಕ್ಯಾನ್ಸಲ್ ಮಾಡಿಲ್ಲ, ಈ ಪ್ರಾಜೆಕ್ಟ್ ನಾವು ಮಾಡ್ತೀವಿ, ಹೊಸ ರೀಟೆಂಡರ್ ಮಾಡಿ ಇದನ್ನು ತೆಗೆದುಕೊಳ್ತೀವಿ. ಬಹುಶಃ ಅವ್ರಿಗೆ ರೇಟು ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ಅವರು ಬರಲಿಲ್ಲ ಅನ್ನೋದು ನನ್ನ ಒಂದು ಮಾಹಿತಿ ಇದೆ. ಸೊ ಲಾಸ್ಟ್ ಚಾನ್ಸ್ ಮಾಡಿ ಇನ್ನೊಂದ್ಸತಿ ಟೆಂಡರ್ ಕರಿತೀವಿ, ಟೆಂಡರ್ ಕರೆದು ನಿಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ. HK Patil ಸಾಹೇಬರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಪಕ್ಕದ ಕ್ಷೇತ್ರದವರು ರೋಣವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ತಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಿ. ಇದ್ರ ಬಗ್ಗೆ GS Patil ಅವರು, ರೋಣವರು ಅವರು ಕೇಳ್ಕೊಂಡಿದ್ದಾರೆ. ಇದನ್ನ ನಾವು ಆದಷ್ಟು ಜಲ್ದಿ ನಾವು ಮಾಡ್ಕೊಡ್ತೀವಿ.
ಅಧಿಕಾರಿಗಳು ಇದರ ಬಗ್ಗೆ ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ. 18/3/2020ರಾಗ ಇದರ ಹಿಂದಿನ ಅಧಿವೇಶನದಲ್ಲಿನೂ ಇದೇ ಕ್ವಶನ್ ಅನ್ನ ನಾನು ಕೇಳಿದ್ದೆ. ಅದರಲ್ಲಿ ಉತ್ತರದಲ್ಲಿ ಒಂದು ಸೆಂಟೆನ್ಸು ಸಹಿತ, ಇವನ್ ಒಂದು ವರ್ಡು ಸಹಿತ ಯಾವುದೇ ತರ ವ್ಯತ್ಯಾಸಗಳು ಇಲ್ಲ. ಅಂದ್ರೆ ಅಧಿಕಾರಿಗಳು ಇದರ ಬಗ್ಗೆ ಅದನ್ನ ಮಾಡುವಂತ ಹಂತದಲ್ಲಿ ಬರ್ತಾ ಇಲ್ಲ. ಎರಡು ಉತ್ತರ ಸೇಮ್ ಇದೆ.
ಈಗ ಮಂತ್ರಿಗಳು ಹೇಳ್ತಾರೆ ಮಾಡಿಸಿಕೊಡ್ತಾರೆ ಅಂತ
ಹಳೆ ಅಧಿವೇಶನದಲ್ಲೂ ಅದೇ ಉತ್ತರ ಇದೆ. ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ. ದಯವಿಟ್ಟು ಉಪಮುಖ್ಯಮಂತ್ರಿಗಳಿಗೆ ಬೇಡ್ಕೋತಾ ಇದ್ದೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು ಅದರ ನನಗಿಂತ ಹೆಚ್ಚಿಗೆ ಅವರ ಊರುಗಳೇ, ಅವ್ರ ಕೆರೆಗಳೇ ಹೆಚ್ಚಿಗೆ ಇರೋದು.
ಆಯ್ತು, ಈಗ ಪ್ರಶ್ನೆಗೆ ಹೇಳಿ.
ಸುಮಾರು 17 ಕೆರೆಗಳೇ ಅವ್ರಿಗೆ ಬರ್ತದೆ. ಹಾಗಾಗಿ ಸಭಾಧ್ಯಕ್ಷರೇ, ತಮ್ಮ ಮುಖಾಂತರ ಈ ಕಾಮಗಾರಿನ ಆಲ್ರೆಡಿ ಅಡಿಗಲ್ಲಾಗಿರುವಂತ ಒಂದು ಕಾಮಗಾರಿ ಇದು, ಅಡಿಗಲ್ ಹಾಕಿರುವಂತ ಕಾಮಗಾರಿ ದಯವಿಟ್ಟು ಆದಷ್ಟು ಬೇಗನೆ, ಅವತ್ತಿನ ದಿನ ಇದೇ ಕಾಂಟ್ರಾಕ್ಟರ್ ಬಂದು ನಿಂತು ಅವತ್ತಿನ ಕಾಮಗಾರಿಯನ್ನ ಅಡಿಗಲ್ ಪ್ರಾರಂಭ ಮಾಡ್ತಾರೆ.
ಆಯ್ತು, ಹೇಳಿದ್ರಲ್ಲ. ಓಕೆ,
ಈಗ ಯಾಕೆ ಆಗ್ತಾ ಇಲ್ಲ ಅನ್ನೋದು ಆದಷ್ಟು ಬೇಗನೆ ನಮ್ಗೆ ಕೊಟ್ಟರೆ ಅಲ್ಲಿರುವಂತ ಜನರಿಗೆ ಇದರಿಂದ ಕುಡಿಯೋ ನೀರಿನ ಬಗ್ಗೆನೂ ಇದೆ, ಕುಡಿಯೋ ನೀರು ಬೇಕಾಗಿದೆ ನನ್ನ ಕ್ಷೇತ್ರದಲ್ಲಿ.
ಆಯ್ತು, ಓಕೆ
ಹಾಗಾಗಿ ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ಈ ಕಾರ್ಯವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಓಕೆ.
ಆಗ್ಬೋದು ಅಧ್ಯಕ್ಷ.